Audio Jungle.
ಈ ಅಧಿಕಾರಕ್ಕೆ ಬಂದ ಕೈ ಮೊದಲನೇ ದಿನ ವಿಧಾನಸೌಧದಲ್ಲಿ ನಾನು ಸಿದ್ದರಾಮಯ್ಯವರು ಕೂತ್ಕೊಂಡ ತಕ್ಷಣ ಈ ಐದು ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತಂದು ನಾವೇನ್ ಮಾತು ಕೊಟ್ಟಿದ್ದೋ ಆ ಮಾತು ಪ್ರಕಾರ ಇವತ್ತು ನಡ್ಸ್ಕೊಂಡು ನಾವು ಬಂದಿದ್ದೇವೆ. ಹಿಂದೆ ಬಿಜೆಪಿಯವರು ಬಿಜೆಪಿಯವರು ಮಾತು ಕೊಟ್ಟಿದ್ರು. ಏನ್ ಮಾತು ಕೊಟ್ಟಿದ್ರು? ಕಪ್ಪಣ ಎಲ್ಲ ತಗೊಂಬರ್ತೀವಿ, ಎಲ್ಲ ಕೂಡ ಕಾಂಗ್ರೆಸ್ ಅವರೆಲ್ಲ ವಿದೇಶ ಇಟ್ಟಿದ್ದಾರೆ, ನೀವೆಲ್ಲ ಜನ್ಧನ್ ಅಕೌಂಟ್ ಓಪನ್ ಮಾಡ್ಕೊಳ್ಳಿ, ನಿಮ್ಮ ಎಲ್ಲ ಅಕೌಂಟ್ಗೆ ಹದಿನೈದು ಹದಿನೈದು ಲಕ್ಷ ರೂಪಾಯಿ ಹಾಕ್ತೀವಿ ಅಂತ ಹೇಳಿದ್ರು. ಬತ್ತೇನ್ರಿ ಯಾರಿಗಾರು? ನಿಮ್ಗೆ ಯಾರಿಗಾರು ಬತ್ತೇನಪ್ಪ? ಸ್ಟೇಜ್ ಮೇಲೆ ಬಂತೇನ್ರಿ? ರೇ ಇಕ್ಬಾಲ್, ನಿಮ್ಗೆ ಏನಾರು ಬತ್ತೇನೆಯ? ನೀನ್ ಒಬ್ಬಂಗ್ ಬಂದಿರ್ಬೇಕು. ಅಮ್ಮ, ನಿಮ್ಗೆ ಏನಾರು ಬತ್ತೇನ್ರಿ ಹದಿನೈದು ಲಕ್ಷ? ಯಾರಿಗೂ ಇಲ್ಲ. ನಾವೆಲ್ಲ ರೈತರು, ನೀವೆಲ್ಲ ರೈತರು, ರೈತರ ಮಕ್ಕಳು. ರೈತರ ಸಂಬಳ ಇಲ್ಲ, ರೈತರ ಪ್ರಮೋಷನ್ ಇಲ್ಲ, ರೈತರ ಲಂಚ ಇಲ್ಲ, ರೈತರ ರಿಟೈರ್ಮೆಂಟ್ ಇಲ್ಲ. ಈ ರೈತರಿಗೆ ಎಲ್ಲ ಆದಾಯನ ಡಬಲ್ ಮಾಡ್ತೀನಿ ಅಂತ ಹೇಳಿದ್ರು, ಡಬಲ್ ಮಾಡ್ತೀನಿ ಅಂತ ಹೇಳಿದ್ರು. ಯಾರಿಗಾರು ರೈತರಿಗೆ ಆದಾಯ ಡಬಲ್ ಆಯ್ತಾ? ಯಾರಿಗಾರು ಅನುಕೂಲ ಆಯ್ತಾ? ಬೆಂಬಲ ಬೆಲೆ ಸಿಕ್ತಾ? ಕೋವಿಡ್ ಅಲ್ಲಿ ಏನಾದ್ರು ಸಹಾಯ ಆಯ್ತಾ? ಏನ್ ಇಲ್ಲ. ಓಲೆ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು. ಪ್ರತಿ ಊರಿನಲ್ಲೂ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು. ನಾನ್ ಕೇಳ್ತಾ ಇದ್ದೀನಿ, ಈ ಹಾರೋಹಳ್ಳಿ ಹೋಬಳಿ ಮಹಾ ನಮ್ಮ ಮಹಾ ಜನತೆಗೆ, ಬಳ್ಳವಾಡಿಯವ್ರಿಗೆ, ಯಾವ್ದಾದ್ರು ನಿಮ್ ಊರಲ್ಲಿ ಒಬ್ಬಂಗೆ ಒಂದ್ ಕೆಲಸ ಸಿಕ್ಕಿದ್ಯೇನ್ರಿ? ಒಂದ್ ಕೆಲಸ ಇಲ್ಲ. ಆಯ್ತು, ಬೇಡಪ್ಪ, ನೀನ್ ಹದಿನೈದು ಲಕ್ಷ ಕೊಡ್ಬೇಡ, ಇಲ್ಲ ಡಬಲ್ ಮಾಡ್ಬೇಡ, ಇಲ್ಲ ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳ್ದೆ, ಅದನ್ನ ನೀನು ಮೊದಲೇ ಮಾಡಿದ ಸಾಲ ಮನ್ನಾ ಏನು ಇಲ್ಲ, ಯಾವುದು ಇಲ್ಲ. ಈಗ ನಾನು ಕೇಳ್ತಾ ಇದ್ದೀನಿ, ಓಟು ಕೇಳಂತ ಹಕ್ಕು ನಿಮ್ಗೆ ಎಲ್ಲಿದೆ? ಯಾವ ತರ ಬಂದು ಓಟನ್ನ ಕೇಳ್ತಾರೆ? ಈ ತರ ದೇವೇಗೌಡರು ಬಂದು ಓಟ್ ಕೇಳಿದ್ರು ಅಂತ ಹೇಳಿದ್ರು, ಬಹಳ ಸಂತೋಷ ಆಯ್ತು. ಅವ್ರೇನಾದ್ರು ನಿಮ್ಗೆ ಕೆಲಸ ಮಾಡಿದ್ರೆ, ಇಪ್ಪತ್ತೈದು ವರ್ಷದಿಂದ ಮೂವತ್ತು ವರ್ಷದಿಂದ ನನ್ನ ಕ್ಷೇತ್ರ ನನ್ನ ಕ್ಷೇತ್ರ ಅಂತ ಏನ್ ಎದೆ ಮೇಲೆ ಹೆಜ್ಜೆ ಹೊಡಿತಾ ಇದ್ರಲ್ಲ, ಈ ತಾಲೂಕಿನ ಜನತೆಗೆ ನೀವು ಮಾಡಿದಂತ ಸಾಕ್ಷಿ ಗುಡ್ಡೆ ಏನು ಅಂತ ನಾನು ಕೇಳಲಿಕ್ಕೆ ಇವತ್ತು ನಿಮ್ ಮುಂದೆ ನಾನು ನಿಂತಾ ಇದ್ದೇನೆ. ಏನು ಸಾಕ್ಷಿ ಗುಡ್ಡೆ? ಏನು ಸಾಕ್ಷಿ ಗುಡ್ಡೆ? ಏನಾರು ನೀರಾವರಿಗೆ ಮಾಡಿದ್ರ? ಕಾವೇರಿ ಏನಾರು ದುಡ್ಡು ಕಟ್ಟಿದ್ರ? ಮುನ್ನೂರು ಕೋಟಿ ರೂಪಾಯಿ ಇವತ್ತು ಕಟ್ಟಿ ಈ ಭಾಗಕ್ಕೆ ಕಾವೇರಿ ನೀರು ಕೊಡಂತ.